ಎಲ್ಲರಿಗೂ ನಮಸ್ತೆ. ನವ್ಯ ದೇವಿ ಪ್ರಸಾದ್ ಯೂಟ್ಯೂಬ್ ಚಾನಲಿಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ನಿನ್ನೆಯ ವ್ಲಾಗಲ್ಲಿ ನಾನು ಹೇಳಿದ್ದೆ, ನಾವು ಒಂದು ಸ್ವಲ್ಪ ಫೋಟೋಸ್ ಮತ್ತು ವೀಡಿಯೋಸ್ ತೆಗೆಸ್ಕೊಂಡ್ವಿ, ಆ ಒಂದು ವ್ಲಾಗನ್ನು ನಾನು ನಾಳೆ ಅಪ್ಲೋಡ್ ಮಾಡ್ತೇನೆ ಅಂತ ಹೇಳಿ. ಹಾಗೆ ಇವತ್ತು ಆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೇನೆ. ಆ ಒಂದು ಫೋಟೋಸಿಗೆ ನಾನು ನನ್ನ ಸ್ವರಚಿತ ಕವನದಿಂದ ವರ್ಣಿಸಿ ಹಾಕಿರುವಂಥದ್ದು. ಆ ಕವನ ಹೇಗಿದೆ, ಫೋಟೋಸ್ ಹೇಗಿದೆ, ವಿಡಿಯೋಸ್ ಹೇಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಆ ಫೋಟೋಸ್ನ ವರ್ಣಿಸ್ತಾ ಹೋಗ್ತೇನೆ.
ನನ್ನ ಕವನದ ಶೀರ್ಷಿಕೆ ಮೂರು ಗಂಟು. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ನಮ್ಮಿಬ್ಬರ ನಂಟು ಅದುವೇ ಏಪ್ರಿಲ್ ಇಪ್ಪತ್ತ ಎಂಟು. ನಮ್ಮಿಬ್ಬರ ನಂಟು ಅದುವೇ ಏಪ್ರಿಲ್ ಇಪ್ಪತ್ತ ಎಂಟು. ಆ ದಿನವೇ ನೀವು ಕಟ್ಟಿದ ಪವಿತ್ರವಾದ ಮೂರು ಗಂಟು, ಆ ದಿನ ಈ ದಿನ ಸಂಭ್ರಮವು ನೂರೆಂಟು. ಆ ದಿನವೇ ನೀವು ಕಟ್ಟಿದ ಪವಿತ್ರವಾದ ಮೂರು ಗಂಟು, ಆ ದಿನವೂ ಈ ದಿನವೂ ಸಂಭ್ರಮವು ನೂರೆಂಟು. ಶುರುವಾಯಿತು ಅಂದಿನಿಂದ ನವ್ಯ ಬಾಳು, ಅರ್ಥೈಸಿಕೊಂಡೆವು ಸುಖ ದುಃಖಗಳ ಸಮಾನ ಪಾಲು. ಶುರುವಾಯಿತು ಅಂದಿನಿಂದ ನವ್ಯ ಬಾಳು, ಅರ್ಥೈಸಿಕೊಂಡೆವು ಸುಖ ದುಃಖಗಳ ಸಮಾನ ಪಾಲು. ಮುಖದಲ್ಲಿ ಏನೋ ಹರುಷವು ಕಾಲಿಡುತ್ತಿದೆ ಐದನೇ ವರುಷವು. ಮುಖದಲ್ಲಿ ಏನೋ ಹರುಷವು ಕಾಲಿಡುತ್ತಿದೆ ಐದನೇ ವರುಷವು. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ಮನಸ್ಸಲ್ಲಿ ಎಳೆದಂತಾಯಿತು ತೇರು, ಅದುವೇ ಏಪ್ರಿಲ್ ಆರು. ಮನಸ್ಸಲ್ಲಿ ಎಳೆದಂತಾಯಿತು ತೇರು, ಅದುವೇ ಏಪ್ರಿಲ್ ಆರು. ನಮ್ಮ ಮಗನ ಆಗಮನ, ಆ ದೇವರಿಗೆ ಕೋಟಿ ಕೋಟಿ ನಮನ. ನಮ್ಮ ಮಗನ ಆಗಮನ, ಆ ದೇವರಿಗೆ ಕೋಟಿ ಕೋಟಿ ನಮನ. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ನಮ್ಮಿಬ್ಬರ ನಂಟು ಅದುವೇ ಏಪ್ರಿಲ್ ಇಪ್ಪತ್ತ ಎಂಟು. ನಮ್ಮಿಬ್ಬರ ನಂಟು ಅದುವೇ ಏಪ್ರಿಲ್ ಇಪ್ಪತ್ತ ಎಂಟು. ಆ ದಿನವೇ ನೀವು ಕಟ್ಟಿದ ಪವಿತ್ರವಾದ ಮೂರು ಗಂಟು, ಈ ದಿನ ಆ ದಿನ ಸಂಭ್ರಮವು ನೂರೆಂಟು. ಆ ದಿನವೇ ನೀವು ಕಟ್ಟಿದ ಪವಿತ್ರವಾದ ಮೂರು ಗಂಟು, ಆ ದಿನವೂ ಈ ದಿನವೂ ಸಂಭ್ರಮವು ನೂರೆಂಟು. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ. ಓ ನನ್ನ ಪತಿಯೇ, ನಾನಾದೆ ನಿಮಗೆ ಸತಿಯೇ.
ಈ ಒಂದು ಕವನ
ನನ್ನ ಪತಿರಾಯರಿಗೂ ಹಾಗೂ ನನ್ನ ಮಗನಿಗೂ ಒಟ್ಟಿಗೆ ಹೇಳ್ತಿರುವಂಥದ್ದು. ನನ್ನ ಬಾಳಿನಲ್ಲಿ ನೀವು ಜೊತೆಯಾಗಿರುವಿರಿ, ಕಷ್ಟವನ್ನು ಸುಖವನ್ನು ಸಮಾನವಾಗಿ ಸ್ವೀಕರಿಸುವಿರಿ. ನನ್ನ ಬಾಳಿನಲ್ಲಿ ನೀವು ಜೊತೆಯಾಗಿರುವಿರಿ, ಕಷ್ಟವನ್ನು ಸುಖವನ್ನು ಸಮಾನವಾಗಿ ಸ್ವೀಕರಿಸುವಿರಿ. ಪ್ರತಿ ನೋವಿನಲ್ಲಿಯೂ ಧೈರ್ಯವನ್ನು ತುಂಬುವಿರಿ. ಪ್ರತಿ ನೋವಿನಲ್ಲಿಯೂ ಧೈರ್ಯವನ್ನು ತುಂಬುವಿರಿ.
ಹಿಂದಿನ ನೋವನ್ನೆಲ್ಲ ಮರೆಮಾಚಿದಿರಿ ನೀವು, ಇಂದಿನ ನೆಮ್ಮದಿಯೇ ನೀವು, ನಾಳೆಯ ಭರವಸೆಯೇ ನೀವು, ಮುಂದಿನ ಜೀವನವೇ ನೀವು. ಹಿಂದಿನ ನೋವನ್ನೆಲ್ಲ ಮರೆಮಾಚಿದಿರಿ ನೀವು, ಇಂದಿನ ನೆಮ್ಮದಿಯೇ ನೀವು, ನಾಳೆಯ ಭರವಸೆಯೇ ನೀವು, ಮುಂದಿನ ಜೀವನವೇ ನೀವು. ಏಳೇಳು ಜನುಮದಲ್ಲೂ ಸದಾ ನೀವು ಜೊತೆಯಾಗಿರಿ ಎಂದು ಆ ದೇವರಲ್ಲಿ ನಾನು ಕೇಳುವೆನು. ನನ್ನಯ ಬಾಳಿನಲ್ಲಿ ನೀವು ಜೊತೆಯಾಗಿರುವಿರಿ, ಕಷ್ಟವನ್ನು ಸುಖವನ್ನು ಸಮಾನವಾಗಿ ಸ್ವೀಕರಿಸುವಿರಿ, ಪ್ರತಿ ನೋವಿನಲ್ಲಿಯೂ ಧೈರ್ಯವನ್ನು ತುಂಬುವಿರಿ. ಈ ಒಂದು ಕವನವನ್ನು ನಾನು ನನ್ನ ಮಗನಿಗೋಸ್ಕರ ಬರೆದಿರುವಂಥದ್ದು. ಓ ನನ್ನ ಮಗುವೆ ಸದಾ ನೀ ನಗುವೆ, ಓ ನನ್ನ ಮಗುವೆ ಸದಾ ನೀ ನಗುವೆ, ಆ ನಗುವಿಗಾಗಿ ನಾ ಕಾಯುವೆ, ಆ ನಗುವಿಗಾಗಿ ನಾ ಕಾಯುವೆ. ಎಂದೂ ನೀ ಮಿನುಗುತ್ತಿರು, ಯಾವ ಕಷ್ಟಕ್ಕೂ ಮರುಗದಿರು, ಎಂದೂ ನೀ ಮಿನುಗುತ್ತಿರು, ಯಾವ ಕಷ್ಟಕ್ಕೂ ನೀ ಮರುಗದಿರು. ಕೆಟ್ಟದ್ದನ್ನು ಮಾಡದಿರು, ಕೆಟ್ಟವರನ್ನು ತಿರುಗಿ ನೋಡದಿರು, ಕೆಟ್ಟದ್ದನ್ನು ಮಾಡದಿರು, ಕೆಟ್ಟವರನ್ನು ತಿರುಗಿ ನೋಡದಿರು. ಓ ನನ್ನ ಮಗುವೆ ಸದಾ ನೀ ನಗುವೆ, ಆ ನಗುವಿಗಾಗಿ ನಾ ಕಾಯುವೆ. ಓ ನನ್ನ ಮಗುವೆ ಸದಾ ನೀ ನಗುವೆ, ಆ ನಗುವಿಗಾಗಿ ನಾ ಕಾಯುವೆ. ಎಲ್ಲರಿಗೂ ನೀ ಕೊಡು ಬೆಲೆಯ, ಯಾವುದಕ್ಕೂ ನೀ ಕೆಡಿಸದಿರು ತಲೆಯ. ಎಲ್ಲರಿಗೂ ನೀ ಕೊಡು ಬೆಲೆಯ, ಯಾವುದಕ್ಕೂ ನೀ ಕೆಡಿಸದಿರು ತಲೆಯ. ಗೌರವಿಸು ನೀ ಎಲ್ಲರನ್ನು, ತಲೆಬಾಗು ನೀ ನೋಡಿ ಬಲ್ಲವರನ್ನು. ಗೌರವಿಸು ನೀ ಎಲ್ಲರನ್ನು, ತಲೆಬಾಗು ನೀ ನೋಡಿ ಬಲ್ಲವರನ್ನು. ಓ ನನ್ನ ಮಗುವೆ ಸದಾ ನೀ ನಗುವೆ, ಆ ನಗುವಿಗಾಗಿ ನಾ ಕಾಯುವೆ. ಓ ನನ್ನ ಮಗುವೆ ಸದಾ ನೀ ನಗುವೆ, ಆ ನಗುವಿಗಾಗಿ ನಾ ಕಾಯುವೆ. ನೀ ನನಸು ಮಾಡು ಕನಸುಗಳ ಪೂರೈಕೆ, ನಿನಗಿದೋ ನಮ್ಮ ಶುಭ ಆರೈಕೆ. ನೀ ನನಸು ಮಾಡು ಕನಸುಗಳ ಪೂರೈಕೆ, ನಿನಗಿದೋ ನಮ್ಮ ಶುಭ ಹಾರೈಕೆ. ಆಯಿತು, ಫೋಟೋಸ್ ಎಲ್ಲ ತೆಗೆಸಿಕೊಂಡು ಬಂದ್ವಿ. ಫೋಟೋ ತೆಗೆದದ್ದು ನನ್ನ ತಂಗಿ ಮತ್ತು ನನ್ನ ತಂಗಿ ಗಂಡ, ಹಾಗೆ ನನ್ನ ಅತ್ತೆ ಮಗಳಿದ್ಲು. ಇವರು ಮೂರು ಜನ ಸೇರಿಕೊಂಡು ಫೋಟೋ ಎಲ್ಲ ತೆಗೆದ್ರು, ಮಗುನ ಇಟ್ಕೊಂಡ್ರು, ತುಂಬ ಸಹಾಯ ಮಾಡಿದರು. ಹಾಗೆ ಮತ್ತೆ ಅಲ್ಲಿಂದ ಹೊರಟು ಬಂದ್ವಿ ನಾವು. ರಾತ್ರಿ ಬರ್ತಾ ಇರೋದಿದು. ಬಂದು ಮತ್ತೆ ಎರಡು ಫಂಕ್ಷನಿಗೆ ಹೋಗಲಿಕ್ಕಿದೆ. ಒಂದು ಸೊ ಎರಡು ಫಂಕ್ಷನ್ ಕೂಡ ಮುಗಿಸ್ಬೇಕಾಯಿತು. ಹಾಗೆ ಈಗ ಮದುವೆ ಮನೆಗೆ ಬಂದು ನಾವು ತಲುಪಿ ಆಯಿತು. ನಾವು ಅಲ್ಲಿಂದ ಮನೆಗೆ ಬಂದು ಮನೆಯಿಂದ ಸ್ವಲ್ಪ ರೆಡಿಯಾಗಿ ಮದುವೆ ಮನೆಗೆ ರಿಸೆಪ್ಷನಿಗೆ ಹೋಗಿರುವಂಥದ್ದು. ಸೊ ಅದು ಅವರು ಟೀಚರ್, ನಮ್ಮ ಜೆ ಸಿ ಐದು ಕೂಡ ಅಧ್ಯಕ್ಷರಾಗಿದ್ದರು ಅವರು, ಕಳೆದ ವರ್ಷ ಅಧ್ಯಕ್ಷ ಆಗಿದ್ದರು ಅವರು. ಅವ್ರದ್ದು ಮಗಳದ್ದು ಮದುವೆ ಆಯಿತು ಇವತ್ತು ರಿಸೆಪ್ಷನ್. ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತೆ ನನ್ನ ಹಸ್ಬೆಂಡಿದು ಮಾವನ ಮನೆಗೆ ಹೋದ್ವಿ. ಈಗ ಮದುವೆ ಮನೆಯಲ್ಲೇ ಇದು ಅಲ್ಲಿದು ವೀಡಿಯೋ, ಮದುಮಗಳು ಬರುವಂಥದ್ದು ವೀಡಿಯೋಸ್ ಎಲ್ಲ ಮಾಡಿದ್ದೆ. ಅಲ್ಲಿ ನನಗೆ ಜೊತೆಗಾರರಾಗಿ ಹೇಮಕ್ಕ ಸಿಕ್ಕಿದ್ರು, ಹಾಗೆ ಸೌಮ್ಯಕ್ಕ ಮತ್ತು ಈ ಕಡೆ ಅಕ್ಷತಕ್ಕ ಇವರೆಲ್ಲ ಸಿಕ್ಕಿದ್ರು ಅವ್ರ ಮಕ್ಕಳೆಲ್ಲ. ಸೊ ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಸಮಯ ಎಲ್ಲ ಕಳೆದ್ವಿ. ಹಾಗೆ ನೋಡಿ ಅಲ್ಲಿ ಮದುಮಗಳು ಮತ್ತು ಮದುಮಗ ಕಾಣ್ತಾ ಇದ್ದಾರೆ. ಸೊ ಏನೆಲ್ಲ ಶಾಸ್ತ್ರ ಎಲ್ಲ ಮಾಡ್ತಾ ಇದ್ದಾರೆ. ಇದು ಜಯಂತಿ ಟೀಚರ್ ಅಂತೇಳಿ ಅವರದ್ದು ಮನೆ ಇದು. ರಿಸೆಪ್ಷನ್ ಇದು, ನಾವು ರಿಸೆಪ್ಷನಿಗೆ ಹೋಗಿರುವಂಥದ್ದು. ತುಂಬ ಗ್ರ್ಯಾಂಡ್ ಆಗಿತ್ತು ರಿಸೆಪ್ಷನ್ ಕೂಡ. ಈಗ ಮದುಮಗಳು ಮತ್ತು ಮದುಮಗನನ್ನು ಮನೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಸ್ವಲ್ಪ ಶಾಸ್ತ್ರ ಆಯಿತು, ಇನ್ನು ಒಳಗಡೆ ಹೋಗಿ ಕೂಡ ತುಂಬ ಶಾಸ್ತ್ರಗಳಿವೆ. ಸೊ ಹಾಗಾಗಿ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೆಲ್ಲ ಆಗಿ ನಾವು ಮಾತಾಡಿಸಿ ಎಲ್ಲ ಬಂದ್ವಿ. ಅಲ್ಲಿಂದ ಬಂದು ಮತ್ತೆ ನನ್ನ ಹಸ್ಬೆಂಡ್ ಇದು ಮಾವನ ಮನೆಗೆ ಹೋದ್ವಿ ಅಲ್ಲಿಂದ. ಆಯಿತು, ಅಲ್ಲಿಂದ ಈಗ ಹಸ್ಬೆಂಡ್ ಇದು ಮಾವನ ಮನೆಗೆ ಹೋಗ್ತಾ ಇದ್ದೇವೆ. ಇದು ಹೋಗೋ ದಾರಿ ಮಧ್ಯದಲ್ಲಿ ಅಲ್ಲಿ ಸ್ವಲ್ಪ ನಾವು ಅಂದರೆ ಈ ಕಾರ್ಯಕ್ರಮಕ್ಕೆ ಹೋಗಿ ಮತ್ತೆ ಹೋಗಿರುವಂಥದ್ದಲ್ಲ, ಸೊ ಹಾಗೆ ಸ್ವಲ್ಪ ತಡವಾಯಿತು. ಅಲ್ಲಿ ಊಟ ಮಾಡ್ತಾಯಿದ್ರು ನಾವು ಹೋಗೋ ಟೈಮಿಗೆ. ಅಲ್ಲಿ ಕೂಡ ಸ್ವಲ್ಪ ಹೊತ್ತಿದ್ವಿ. ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ಓಕೆ, ಮುಂದಿನ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್ ಬಾಯ್.